ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಸಿದ್ದಾಪುರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಬಿ.ಎಂ.ಸಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಳ್ಳಕೆರೆ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ನಡೆದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಬಿ.ಎಂ.ಸಿ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿದ್ದಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಗದ್ದಿಗೆ ತಿಪ್ಪೇಸ್ವಾಮಿ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಚ್.ಎನ್. ವಿದ್ಯಾಧರ, ನಿರ್ದೇಶಕರಾದ ಸಂಜೀವ್ ಮೂರ್ತಿ, ಜಂಟಿ ಕೃಷಿ ನಿರ್ದೇಶಕರಾದ ಮಂಜುನಾಥ್, ಕಾರ್ಯದರ್ಶಿ ಚಿದಾನಂದ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪಾತಲಿಂಗಪ್ಪ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಗಿರಿಯಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಮಂಗಳಮ್ಮ, ಗದ್ದಿಗೆ ಪ್ರಭು, ತಿಪ್ಪೇಸ್ವಾಮಿ, ದ್ಯಾಮಣ್ಣ, ಶಿವಣ್ಣ, ಶೇಖರಪ್ಪ, ತಿಪ್ಪೇಸ್ವಾಮಿ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಳ್ಳಕೆರೆ ತಾಲೂಕು ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಾವು ಜನರಿಗೆ ವಾಗ್ದಾನ ಮಾಡಿದ್ದೀವಿ, ಇಂತಿಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ನಮಗೆ ಅಧಿಕಾರಕ್ಕೆ ಬಂದರೆ ಅಂತ. ಅವನ್ನೆಲ್ಲ ಪೂರೈಸೋಂಥ ಕೆಲಸ ಈಗಾಗಲೇ ಹೇಳಿದ್ರು ರವಿಕುಮಾರ್ ಅವರು, ಸಂಜೀವ್ ಮೂರ್ತಿ ಅವರು, ಗದ್ಗೆ ತಿಪ್ಪೇಸ್ವಾಮಿ ಅವರು ಹೇಳಿದಂತೆ ಪ್ರತಿ ದಿವಸ ಈ ರಾಜ್ಯದಲ್ಲಿ 5 ಕೋಟಿ ಹಣವನ್ನು ಬರೀ ಹಾಲು ಉತ್ಪಾದಕರಿಗೆ ಕೊಡೋಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಒಂದು ದಿನಕ್ಕೆ 5 ಕೋಟಿ ಕೊಟ್ಟರೆ 365 ದಿನಗಳಿಗೆ ವರ್ಷಕ್ಕೆ 1825 ಕೋಟಿ, 5 ವರ್ಷಕ್ಕೆ ಸುಮಾರು 9125 ಕೋಟಿ ಹಣವನ್ನು ಬರೀ ಹಾಲು ಉತ್ಪಾದಕರಿಗೆ ಕೊಡೋಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಜೊತೆಗೆ ಒಟ್ಟಾರೆಯಾಗಿ ರೈತರಿಗೆ ಪೂರಕವಾದ ಕಾರ್ಯಕ್ರಮಗಳನ್ನು ಈಗಾಗಲೇ ಮಂಜುನಾಥ್ ಅವರು ಹೇಳಿದಂತೆ ಈಗ ಒಂದು ಕೃಷಿ ಇಲಾಖೆ ಮುಖಾಂತರ ಈಗಾಗಲೇ ನಮ್ಮ ತಾಲೂಕಲ್ಲಿ 2,500 ಹಸುಗಳನ್ನು ಸಾಕಂಥವ್ರಿಗೆ, ರೈತರಿಗೆ ಒಂದು ಹಸುಗೆ 25,000 ಹಣವನ್ನು ಕೊಡೋದ್ರ ಮುಖಾಂತರ ರೈತರಿಗೆ ಒಂದು ಪೂರಕವಾದ ಒಂದು ಶಕ್ತಿಯನ್ನು ಕೊಡೋಂಥ ಕೆಲಸ ನಮ್ಮ ಕೃಷಿ ಇಲಾಖೆ ಮುಖಾಂತರ ಮಾಡ್ತಾ ಇದ್ದೀವಿ. ಈಗಾಗಲೇ 2,500 ನಮ್ಮ ಕ್ಷೇತ್ರ, ನಮ್ಮ ತಾಲೂಕಿನಲ್ಲಾಗಿದೆ. ಈಗ ಇನ್ನು ನಾನು ಕೆಲವೊಂದು ಪಂಚಾಯತಿಗಳನ್ನು ಕೊಟ್ಟಿದ್ದೀನಿ, ಕೆಲವೊಂದು ಏರಿಯಾಗಳು ಅಂದರೆ ಎಲ್ಲೆಲ್ಲಿ ಹಾಲು ಉತ್ಪಾದಕರಿದ್ದಾರೆ, ಎಲ್ಲಿ ರೈತರು ಇಂಟ್ರೆಸ್ಟ್ ತೋರಿಸ್ತಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದು ಇಷ್ಟೇ, ಯಾವುದೇ ಕೆಲಸ ಆಗಲಿ, ಯಾವುದೇ ಒಂದು ಸೆಕ್ಟರ್ ಇರಲಿ, ಯಾವುದೇ ಒಂದು ವಲಯ ಇರಲಿ, ರೈತರಾಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಯಾರೇ ಇರಲಿ, ಅವರು ಯಾರು ಇನ್ವಾಲ್ವ್ಮೆಂಟ್ ಆಗಿ ಕೆಲಸ ಮಾಡ್ತಾರೆ, ಯಾರು ಇಚ್ಛಾಶಕ್ತಿ ತೋರಿಸ್ತಾರೆ, ಯಾರು ಪರಿಶ್ರಮ ಬೀಳ್ತಾರೆ, ಅದು ನಿರಂತರವಾಗಿ ಅವ್ರು ಮಾತ್ರ ಯಶಸ್ವಿ ಆಗ್ತಾರೆ. ಕೆಲವರೆಲ್ಲ ಸುಮ್ಮನೆ ಕೇಳ್ಕೊಳ್ತಾರೆ, ಏ ಅದೆಲ್ಲ ಎಲ್ಲ ಆಗುತ್ತೆ ಬಿಡಪ್ಪ ಅಂತಾರೆ. ಈ ಹುಡುಗರೇ ನೋಡ್ರಿ, ಎಲ್ಲರೂ ಭಾಳಷ್ಟು ಬುದ್ಧಿವಂತರಿರೋರು, ಇಚ್ಛಾಶಕ್ತಿ ಇರೋಂಥವ್ರು, ಪರಿಶ್ರಮ ಬೀಳೋಂಥವ್ರು, ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸನ್ನು ತೆಗೆದು ಅವ್ರು ಏನು ಜೀವನದಲ್ಲಿ ಒಂದು ಒಳ್ಳೆಯ ವೃತ್ತಿ ಜೀವನವನ್ನು ನಡೆಸಲಿಕ್ಕೆ ಆಗ್ತದೆ. ಅದೇ ರೈತರು ಕೆಲವರು ಭಾಳಷ್ಟು ಏನೇ ಎಂಥದೇ ಮಳೆ ಇರಲಿ, ಕಡಿಮೆ ಮಳೆ ಇರಲಿ, ಅವರು ಎಲ್ಲ ಬಂತಪ್ಪ, ಏನೇ ಬೆಳೆದ್ವಿ ಎಲ್ಲ ಮಳೆಯಲ್ಲೆಲ್ಲ ನೆಂದೋಯ್ತು ಅಂತಾರೆ. ಆದರೆ ಭಾಳಷ್ಟು ಇಚ್ಛಾಶಕ್ತಿ ಜೊತೆಗೆ ಅದರ ಹಿಂದೆ ಬಿದ್ದಿದ್ದಂಥವ್ರು ಅದು ಯಾವುದು ನೆನೆಯೋಕ್ಕೂ ಬಿಡೋದಿಲ್ಲ. ಮತ್ತು ವ್ಯಾಪಾರ ಯಾವ ಟೈಮಲ್ಲಿ ಮಾಡಬೇಕು, ಯಾವ ಟೈಮಲ್ಲಿ ಮಾರ್ಕೆಟಿಗೆ ತೊಗೊಂಡೋಗ್ಬೇಕು ಅಂತ ಹೇಳಿ ಅವರು ಕೂಡ ಯಶಸ್ವಿ ಆಗ್ತಾರೆ. ಹೀಗಾಗಿ ಅದು ಮಾತ್ರ ಭಾಳಷ್ಟು ಮುಖ್ಯ ಆಗ್ತದೆ.